Hi guys, ಎಲ್ಲರಿಗೂ ನಮಸ್ಕಾರ. ನಾನ್ ನಿಮ್ಮ Manoj from Manjula K Manoj M YouTube channel. Guru, finally ಒಂದ್ ಲೆಕ್ಕದಲ್ಲಿ ಸೌತ್ ಆಫ್ರಿಕಾದವರು ಚೋಕರ್ಸ್ ಅನ್ನುವ ಟ್ಯಾಗ್ ನ ಒಂಥರ ಕಿತಾಕಿದ್ದಾರೆ ಅಂತಾನೆ ಹೇಳ್ಬೋದು ಗುರು. ಕ್ರೇಜಿ ಗುರು. ಯಾರ ಈ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ ಶುರು ಆದಾಗ ಆಸ್ಟ್ರೇಲಿಯಾ ವರ್ಸಸ್ South Africa ಅಂದಾಗ ಗುರು ಎಲ್ಲರೂ ಒಂದ್ ಸೈಡೆ ಪಕ್ಕಾ ಆಸ್ಟ್ರೇಲಿಯಾ ಗೆಲ್ತಾರೆ ಅಂತಾನೆ ಅನ್ಕೊಂಡಿರ್ತಾರೆ. ನಾನು ಸಹ ಗುರು ಪಕ್ಕಾ ಆಸ್ಟ್ರೇಲಿಯಾ ಗೆಲ್ತಾರೆ ಗುರು ಅಂತ ಅನ್ಕೊಂಡಿದ್ದೆ. ಅವರು 2010ರಿಂದ ಆಸ್ಟ್ರೇಲಿಯಾದವರು ಯಾವ್ಯಾವ ಫೈನಲ್ ಆಡಿದಾರೋ ಆ ಫೈನಲ್ ಅವ್ರು ಸೋತೇ ಇರ್ಲಿಲ್ಲ. ಬಟ್ ಎಲ್ಲ ಅದೇ ತರನೇ ಸಲಾಸದಿನ ಗುರು ಆಗಿದ್ದಂಗೆ ಆಗಲ್ವಲ್ಲ. ಈ ಸತಿ ಸೌತ್ ಆಫ್ರಿಕಾದವ್ರು ಗೆದ್ದಿದ್ದಾರೆ ಗುರು. AB de Villiers ಅವ್ರು ಒಂಥರ ಸ್ಟೇಟ್ಮೆಂಟ್ ಸಹ ಕೊಟ್ಟಿದ್ರು, ಈ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ ನ ಸೌತ್ ಆಫ್ರಿಕಾದವ್ರು ಗೆದ್ರೆ ಇದೊಂಥರ ಅಪ್ಸೆಟ್ ಅಂತಾನೆ ಕನ್ಸಿಡರ್ ಮಾಡ್ಬೇಕು ಅಂತ. ಯಾಕಪ್ಪ ಅಂದ್ರೆ ಗುರು, ಸೌತ್ ಆಫ್ರಿಕಾದವ್ರು ಎಂತೆಂತ ಚಿಕ್ಕ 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 ಟೀಮ್ಗಳ ಜೊತೆ ಎಲ್ಲ ಚೋಕ್ ಮಾಡ್ಬಿಟ್ಟಿದ್ದಾರೆ. ನೆದರ್ಲ್ಯಾಂಡ್ ಜೊತೆ ಚೋಕ್ ಮಾಡಿದ್ರು ಇವರು, ಒಂಥರ ಚೋಕ್ ಮಾಡೋದ್ರಲ್ಲಿ ಇವರು ಎಕ್ಸ್ಪರ್ಟ್ ಗಳಾಗಿದ್ರು. ಇವಾಗ ಒಂಥರ ಚೋಕರ್ಸ್ ಟ್ಯಾಗ್ ನ ನಮ್ ಸೌತ್ ಆಫ್ರಿಕಾದಿಂದ ಒಂಥರ ಕಿತಾಕ್ಬೇಕು ಅಂತಾನೆ ಹೇಳ್ಬೋದು ಗುರು. ಆದ್ರೂ ಒಂಥರ ಇರೋದ್ ಗುರು, ಇವಾಗ ಕಿತಾಕಿದಾಗ ಅವ್ರಿಗೆ ಫುಲ್ಲು ಖುಷಿ ಆಗ್ಬಿಟ್ಟಿರ್ತಾರೆ. ಕ್ರೇಜಿ ಅಲ್ಲ. ಈ AB de Villiers ಅವ್ರಿಗಂತೂ ಹೆವಿ ಖುಷಿ ಆಗಿರೋದು ಗುರು. ಈ ತಿಂಗಳಲ್ಲೇ RCB ಅವ್ರು ಕಪ್ ಗೆದ್ರು, 18 ವರ್ಷ ಇತ್ತು ಕಪ್ ಗೆಲ್ದಾನೆ. ಮತ್ ನಮ್ ಸೌತ್ ಆಫ್ರಿಕಾದವ್ರು ಬರೀ ಚೋಕ್ ಮಾಡಿ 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 ಅವರು ಒಂಥರ ಬೇಜಾರಾಗಿದ್ರು, ಆದ್ರೂ ಗೆದ್ರು ಗುರು. ಇವಾಗ ಸ್ಟಾರ್ಟಿಂಗ್ ಇಂದ ಮಾತಾಡೋದಾದ್ರೆ ಗುರು, ಈ ಒಂದು ಮ್ಯಾಚ್ ಅಲ್ಲಿ ನಮ್ಮ ಸೌತ್ ಆಫ್ರಿಕಾದ ಕ್ಯಾಪ್ಟನ್ ತೆಂಬಾ ಬವುಮಾ ಅವರು ಟಾಸ್ ನ ಗೆದ್ದು ಬೌಲಿಂಗ್ ನ ಸೆಲೆಕ್ಟ್ ಮಾಡ್ಕೋತಾರೆ. ಅಲ್ಲಿ ಪಿಚ್ ರಿಪೋರ್ಟ್ ಅಲ್ಲಿ ಏನಪ್ಪಾ ಇರತ್ತೆ ಅಂದ್ರೆ, ಒಂದಿನ ಸರ್ವೈವ್ ಆದ್ರೆ ಇನ್ ಎರಡನೇ ದಿನಕ್ಕೆಲ್ಲ ಬ್ಯಾಟಿಂಗ್ ಸಖತ್ತಾಗಿ ಆಡ್ಬೋದು ಅಂತ ಇರತ್ತೆ. ಆದ್ರೆ ಮೊದಲನೇ ದಿನನೇ ಒಟ್ಟು 14 ವಿಕೆಟ್ ಬೀಳ್ತಾವ್ ಗುರು. ಆಸ್ಟ್ರೇಲಿಯಾದ 10 ಮತ್ತೆ ಸೌತ್ ಆಫ್ರಿಕಾದ 4. ಅದ್ರಲ್ಲಿ ಗುರು ಈ WTC 3 cycle ಅಲ್ಲಿ ಚೆನ್ನಾಗಿ ಆಡಿದ ಉಸ್ಮಾನ್ ಖವಾಜ ಅವರು ಒಂದೇ ರನ್ ಹೊಡಿತಾರೆ, ಒಂಥರ ತಿಣ್ಕಾಡ್ತಾರೆ. ಲಬುಶೇನ್ ಅವರು ಅಷ್ಟೇನ್ ಚೆನ್ನಾಗ್ ಆಡಲ್ಲ. ಗ್ರೀನ್ ಅವರು 4 ರನ್ ಹೊಡಿತಾರೆ ಗುರು. ಆ ಒಂದು ಮ್ಯಾಚ್ ನ ಗುರು ಸ್ಟೀವನ್ ಸ್ಮಿತ್ ಆಡ್ತಿದ್ದಾಗ ಅವ್ರ ಮ್ಯಾಚ್ ನ ಎಲ್ಲೋ ಎತ್ಕೊಂಡು ಹೋಗ್ತಾರೆ ಅನ್ಕೊಂಡೆ. ಅವರು ನಮ್ಮ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಶಮಿ ಅವ್ರ ಬೌಲಿಂಗ್ ಅಲ್ಲಿ ಫುಲ್ ಟಾಸ್ ಗೆ ಬೋಲ್ಡ್ ಆದ್ಮೇಲೆ ಗುರು ಅವ್ರು 3 ತಿಂಗಳು ಬ್ಯಾಟೆ ಮುಟ್ಟಿರ್ಲಿಲ್ವಂತೆ. ಆದ್ರೂ 66 ರನ್ ಹೊಡಿತಾರೆ ಗುರು, 112 ಬಾಲ್ಗೆ 10 4 ಹೊಡಿತಾರೆ. ಅವರು ಮಾರ್ಕ್ರಮ್ಗೆ ಹಂಗ್ ಔಟ್ ಆಗಿದ್ ನನಗೆ ಬೇಜಾರಾಯ್ತು ಅಂತ ಸಹ ಎಲ್ಲ ಸ್ಟೇಟ್ಮೆಂಟ್ ಎಲ್ಲ ಕೊಡ್ತಾರೆ. ಆಮೇಲೆ ಹೆಡ್ ಅವರು ನಮಗೆ ತಲೆನೋವನ್ನ ತರ್ಲಿಲ್ಲ. ಆಮೇಲೆ ಗುರು ಅವ್ರಿಗೆ ಚೆನ್ನಾಗ್ ಆಡಿದಂದ್ರೆ ವೆಬ್ಸ್ಟರ್ ಗುರು ಅವರೊಂದು ಹಾಫ್ ಸೆಂಚುರಿ ನೋಡಿದ್ದಾರೆ. ಮತ್ತೆ ಅಲೆಕ್ಸ್ ಕೇರಿ ಅವರು ಒಂದ್ ರೇಂಜ್ ಚೆನ್ನಾಗೇ ಆಡ್ತಾರೆ. ಇನ್ಯಾರು ಚೆನ್ನಾಗ್ ಆಡಲ್ಲ. ಕಮಿನ್ಸ್ ಅವ್ರು ಒಂದ್ ರೇಂಜ್, ಸ್ಟಾರ್ಕ್ ಅವ್ರು ಒಂದ್ ರೇಂಜ್ ನೋಡ್ದಿ ಬೇಗ ಔಟ್ ಆಗ್ತಾರೆ. ಈ ಒಂದು ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಕಗಿಸೋ ರಬಾಡ ಅವರು 5 ವಿಕೆಟ್ ತೆಗಿತಾರೆ. ನಮ್ಮ ಆನ್ಸನ್ ಅವರು 3 ವಿಕೆಟ್ ತೆಗಿತಾರೆ. ಮತ್ತೆ ನಮ್ಮ ಮಹಾರಾಜ್ ಅವರೊಂದು, ಮತ್ತೆ ನಮ್ಮ ಮಾರ್ಕ್ರಮ್ ಅವರೊಂದು ವಿಕೆಟ್ ನ ತೆಗಿತಾರೆ ಗುರು. ಅಲ್ಲಿ ಮ್ಯಾಚ್ ಡಿಫ್ರೆನ್ಸ್ ಆಗಿದೆ ಗುರು. ನಮ್ಮ ಸ್ಟೀವನ್ ಸ್ಮಿತ್ ಅವ್ರ ವಿಕೆಟ್ ಹೋದ್ಮೇಲೆ ಸ್ವಲ್ಪ ಬೇಗ ಔಟ್ ಆಗ್ಬಿಡ್ತಾರೆ 212ಗೆ. ಅವ್ರು ಇದ್ದೀರಾ 200 ರನ್ಸ್ ಆಗ್ತಿತ್ತು. ಆಮೇಲೆ ನಮ್ಮ ತಲೆನೋವು ಮಾನವ ಟ್ರಾವಿಸ್ ಹೆಡ್ ಅವರು ನಮ್ಮ ಆಸ್ಟ್ರೇಲಿಯಾಗೆ ತಲೆನೋವು ತಂದು ಇಟ್ಬಿಡ್ತಾರೆ, ಸೌತ್ ಆಫ್ರಿಕಾಗೆ ತಲೆನೋವು ತರಲ್ಲ. ಯಾರು ರೋಹಿತ್ ಶರ್ಮಾ ಇದ್ದಿದ್ರೆ ಸೌತ್ ಆಫ್ರಿಕಾಕ್ಕೆ ತಲೆನೋವು ತರ್ತಿದ್ರು ಗುರು. ಆಮೇಲೆ ಗುರು ನಮ್ ಸೌತ್ ಆಫ್ರಿಕಾದಲ್ಲಿ ಸ್ಟಾರ್ಟಿಂಗ್ ಮಿಚೆಲ್ ಸ್ಟಾರ್ಕ್ ಅವ್ರಿಗೆ ಮಾರ್ಕ್ರಮ್ ಅವ್ರು ಔಟ್ ಆಗ್ಬಿಡ್ತಾರೆ ಫಸ್ಟ್ ಓವರ್ ಗುರು. ಇದೇನ್ ಗುರು ಮಿಚೆಲ್ ಸ್ಟಾರ್ಕ್ ಮತ್ತೆ ಬೀಸ್ಟ್ ಮೋಡಿಗೆ ಬಂದ್ರು ಅಂತ ಅನ್ಕೋಬೇಕು. ಆಮೇಲೆ ರಿಕಲ್ಟನ್ ಅವರು ಒಂದ್ 16 ರನ್, ಅವರು ಸಹ ಮಿಚೆಲ್ ಸ್ಟಾರ್ಕ್ ಅವ್ರಿಗೆ ಬೋಲ್ಡ್ ಆಗ್ತಾರೆ. ಆಮೇಲೆ ನಮ್ಮ ಮಲ್ಡರ್ ಅವ್ರನ್ನ ಪ್ಯಾಟ್ ಕಮಿನ್ಸ್ ಅವ್ರು ಬೋಲ್ಡ್ ಮಾಡ್ತಾರೆ. ಆಮೇಲೆ ಗುರು ನಮ್ ತೆಂಬಾ ಬೌಮಾ ಕ್ಯಾಪ್ಟನ್ ಸೌತ್ ಆಫ್ರಿಕಾದ 36 ರನ್ ಹೊಡಿತಾರೆ ಗುರು. ಇವರು ಎರಡು ಇನ್ನಿಂಗ್ಸ್ ಅಲ್ಲೂ ಚೆನ್ನಾಗಿ ಆಡಿದ್ದಾರೆ ಗುರು. ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ಒಂದು ಹಾಫ್ ಸೆಂಚುರಿ ಹೊಡಿತಾರೆ. ಸ್ಟಬ್ಸ್ ಅವ್ರು ಆಡಲ್ಲ, ಬೆಂಡಿಂಗ್ ಹ್ಯಾಮ್ ಅವ್ರು ಒಬ್ರು ಸಖತ್ತಾಗಿ ಆಡ್ತಾರೆ ಗುರು, 45 ರನ್ ಹೊಡಿತಾರೆ. ಇವ್ರದೆಲ್ಲ ಕಾಂಟ್ರಿಬ್ಯೂಷನ್ ಇಂದ. ಮತ್ತೆ ನಮ್ಮ ವೆರಿಯನ್ ಅವರು ಒಂದು 13 ರನ್ ಹೊಡಿತಾರೆ. ಮತ್ ನಮ್ಮ ಮಹಾರಾಜ್ ಅವರು ಒಂದ್ 7, ರಬಾಡ ಅವ್ರು 1 ರನ್ ಹೊಡಿತಾರೆ. ಇವರೆಲ್ಲ ಕಾಂಟ್ರಿಬ್ಯೂಷನ್ ಇಂದ ನಮ್ಮ ಸೌತ್ ಆಫ್ರಿಕಾದವರು ಬರೀ 138 ರನ್ಗೆ ಆಲ್ ಔಟ್ ಆಗ್ಬಿಡ್ತಾರೆ. ಅವಾಗ ಒಂದ್ ರೇಂಜ್ ಅನ್ನಿಸ್ತು ಗುರು, ಇದು ಯಾಕೋ ಆಸ್ಟ್ರೇಲಿಯಾದ ಕಡೆ ಹೋಯ್ತು, ಡಾಮಿನೇಟಿಂಗ್ ವಿಕ್ಟ್ರಿ ಹೊಡಿತಾರೆ ಆಸ್ಟ್ರೇಲಿಯಾದವರು ಅಂತ ಅನ್ಕೊಂಡೆ. ಈ ಒಂದು ಮ್ಯಾಚ್ ಅಲ್ಲಿ ಮಿಚೆಲ್ ಸ್ಟಾರ್ಕ್ ಅವರು 2 ವಿಕೆಟ್ ತೆಗಿತಾರೆ. ಮತ್ತೆ ನಮ್ ಜೋಶ್ ಹೇಜಲ್ ವುಡ್ ಅವ್ರು 1 ವಿಕೆಟ್ ತೆಗಿತಾರೆ. ಮತ್ತೆ ಪ್ಯಾಟ್ ಕಮಿನ್ಸ್ ಅವರು 6 ವಿಕೆಟ್ ನ ತೆಗಿತಾರೆ ಗುರು, ಸರಿನಾ? ಆಮೇಲೆ ಗುರು ನಮ್ ಕೇಶವ್ ಮಹಾರಾಜ್ ಅವ್ರು ರನ್ಔಟ್ ಆಗ್ತಾರೆ. ಇನ್ನು ನಮ್ಮ ಆಸ್ಟ್ರೇಲಿಯಾದ ಸೆಕೆಂಡ್ ಇನ್ನಿಂಗ್ಸ್ ಬಗ್ಗೆ ಮಾತಾಡೋದಾದ್ರೆ ಗುರು, ಇಲ್ಲೂ ಸಹ ಉಸ್ಮಾನ್ ಖವಾಜ ಅವರು ಬರೀ 6 ರನ್ಗೆ ಔಟ್ ಆಗ್ತಾರೆ. ನಮ್ ಲಬುಶೇನ್ ಅವರು ಒಂದ್ 22 ರನ್ ಹೊಡಿತಾರೆ. ಗ್ರೀನ್ ಅವ್ರು ಡಕ್ಔಟ್ ಆಗ್ತಾರೆ. ಗ್ರೀನ್ ಅವ್ರು ಬೌಲಿಂಗು ಮಾಡಿಲ್ಲ ಗುರು, ಅದೇನೇ ಗ್ರೀನ್ ಅವ್ರು ಆಡ್ಸಿದ್ರು ಅದ್ರಿಗೂ ಗೊತ್ತಾಗ್ಲಿಲ್ಲ. ಸ್ಯಾಮ್ ಕಾಸ್ಟಸ್ ಆಡಿಸ್ಬೋದಿತ್ತು ಅಲ್ವಾ. ಒಂಥರ ಗ್ರೀನ್ ಅವರು 2 ಇನ್ನಿಂಗ್ಸ್ ಅಲ್ಲೂ ಸಹ ಅವ್ರೇನು ಅಂತ ಕಿತ್ ದಬಾಕ ಪರ್ಫಾರ್ಮೆನ್ಸ್ ಏನ್ ಕೊಟ್ಟಿಲ್ಲ. ಮತ್ತೆ ನಮ್ ಸ್ಮಿತ್ ಅವರು 13 ರನ್ ಹೊಡೆದು ಔಟ್ ಆಗ್ತಾರೆ. ಇವರು ಸ್ಮಿತ್ ಅವ್ರು ವಿಕೆಟ್ ಹೋದಾಗ್ಲೇ ಒಂಥರ ಮ್ಯಾಚ್ ಗೆದ್ದಂಗ ಆಯ್ತು. ಮತ್ತೆ ನಮ್ಮ ಟ್ರಾವಿಸ್ ಹೆಡ್ ಅವ್ರನ್ನ ಮಲ್ಡರ್ ಅವರು ಮರ್ಡರ್ ಮಾಡ್ಬಿಡ್ತಾರೆ. ಟ್ರಾವಿಸ್ ಹೆಡ್ ನ ಬರೀ 9 ರನ್ ಗುರು 18 ಬಾಲ್ಗೆ. ಯಪ್ಪ, ನಾವ್ ಇಂಡಿಯಾ ಏನಾದ್ರು ಇದ್ದಿದ್ರೆ ಅಣ್ಣ ನಾಯಿಗೆ ಹೊಡೆದಾಗ ಹೊಡಿತಿದ್ದ. ಟ್ರಾವಿಸ್ ಹೆಡ್ ಏನೋ ಹೊಡೆದಿಲ್ಲ. ಮತ್ ವೆಬ್ಸ್ಟರ್ ಅವರು ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಆಡಿರ್ತಾರೆ, ಇವ್ರು ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ಏನ್ ಕಿತ್ತಬಾಕಲ್ಲ. ಅಲೆಕ್ಸ್ ಕೇರಿ ಅವರು 43 ರನ್ ಹೊಡಿತಾರೆ ಗುರು. ಆಮೇಲೆ ಗುರು ನಮ್ ಮಿಚೆಲ್ ಸ್ಟಾರ್ಕ್ ಅವರು 58 ರನ್ ಗುರು. ಬೀಚ್ ಗುರು ಇವರು ಒಂಥರ. ಫೈನಲ್ಸ್ ICC events ಅಂತ ಬಂದಾಗ ಅದೆಲ್ಲಿರ್ತಾರೋ ಎದ್ದು ಬಂದ್ಬಿಡ್ತಾರೆ. ಮತ್ತೆ ಕೊನೆ ವಿಕೆಟ್ಗೆ ಅವರು ಮತ್ತೆ ನಮ್ಮ ಹೇಜಲ್ವುಡ್ ಮತ್ತೆ ನಮ್ಮ ಮಿಚೆಲ್ ಸ್ಟಾರ್ಕ್ ಅವರು ಸಖತ್ತಾಗಿ ಆಡ್ತಾರೆ. 148 ರನ್ನಿಗೆ ಗುರು 9ನೇ ವಿಕೆಟ್ ಬಿದ್ದಿದ್ದು. ಆಮೇಲೆ ನೋಡಿ ಗುರು ನೆಕ್ಸ್ಟ್ ವಿಕೆಟ್ ಬಿದ್ದಿದ್ದು 207ಕ್ಕೆ 59 ರನ್ ಗುರು ಪಾರ್ಟ್ನರ್ಶಿಪ್. ಇದರಲ್ಲಿ ಕಗಿಸೋ ರಬಾಡ ಅವ್ರ 4, ಲುಂಗಿ ಎನ್ಗಿಡಿ ಅವ್ರ ಒಂದ್ 3 ವಿಕೆಟ್, ಮಲ್ಡರ್ ಅವ್ರ 1, ಆನ್ಸನ್ ಅವ್ರ 1 ವಿಕೆಟ್ ನ ತೆಗಿತಾರೆ. ಮತ್ತೆ ನಮ್ಮ ಮಾರ್ಕ್ರಮ್ ಅವರು 1 ವಿಕೆಟ್ ನ ತೆಗಿತಾರೆ ಗುರು. ಇವು ಸೌತ್ ಆಫ್ರಿಕಾದ ಚೇಸಿಂಗ್ ಬಗ್ಗೆ ಮಾತಾಡೋದಾದ್ರೆ ನಮ್ ರಿಕಲ್ಟನ್ ಅವರು ಮಿಚೆಲ್ ಸ್ಟಾರ್ಕ್ ಅವ್ರಿಗೆ ಕೀಪರ್ ಕ್ಯಾಚ್ ಹಿಡ್ದು ಔಟ್ ಆಗ್ತಾರೆ. ಆಮೇಲೆ ಗುರು ನಮ್ಮ ಮಲ್ಡರ್ ಅವರು ಸಹ ಒಂಚೂರು ಔಟ್ ಆಗ್ಬಿಡ್ತಾರೆ. ಅವಾಗ ಒಂದ ರೇಂಜ್ಗೆ ಮ್ಯಾಚ್ ಬಾಯ್ಗೆ ಬಂದಿರೋ ಸೌತ್ ಆಫ್ರಿಕಾದಲ್ಲಿ. ಏಡನ್ ಮಾರ್ಕ್ರಮ್ ಅವ್ರು ನೋಡಿ ಗುರು ಫಸ್ಟ್ ಇನ್ನಿಂಗ್ಸ್ 0 ಹೊಡೆದಿರ್ತಾರೆ, ಸೆಕೆಂಡ್ ಇನ್ನಿಂಗ್ಸ್ 136 ರನ್ ಹೊಡಿತಾರೆ ಗುರು, ಸೆಂಚುರಿ.
ಬಟ್ ಇವ್ರು ಸೆಂಚುರಿ ಹೊಡೆದಾಗ್ಲೂ ಏಡನ್ ಮಾರ್ಕ್ರಮ್ ಅವ್ರು ಸೆಲೆಬ್ರೇಟ್ ಮಾಡ್ಲಿಲ್ಲ. ಅವ್ರ ಕ್ಯಾಪ್ಟನ್ ಸಹ ಕೊನೆ ಮೂಮೆಂಟ್ ತನಕ ಒಳ್ಳೆ ಗೆಲ್ತಾರೋ ಗೆಲ್ಲಲ್ವೋ ಅನ್ನೋ ರೇಂಜಲ್ಲೇ ಕೂತಿದ್ರು. ಯಾಕಂದ್ರೆ ಅವ್ರಿಗೆ ಚೋಕ್ ಮಾಡೋ ತರ ಅಭ್ಯಾಸ ಆಯ್ತು. ಇದೇನಾದ್ರು ಚೋಕ್ ಮಾಡಿದ್ರೆ ICC ಅವರು ಅಲ್ಲೇ ಒಂದು ICC chokers ಅಥವಾ ಒಂದು ಎಲ್ಲರಿಗೂ ನಾನು ಟ್ಯಾಗ್ ಕೊಟ್ಬಿಡ್ಬೇಕಿತ್ತು ಗುರು. ಸುಮ್ನೆ ಹೇಳ್ದೆ, ಕೊಡಲ್ಲ ಅವರು, ಆದ್ರೆ ಕೊಡ್ಬೋದಿತ್ತು ಗುರು. ICC ಅವ್ರು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ಬೋದಿತ್ತು the number 1 choking team ಅಂತ. ಬಟ್ ಆ ತರ ಏನ್ ಅನೌನ್ಸ್ ಆಗ್ಲಿಲ್ಲ ಗುರು. ಸೌತ್ ಆಫ್ರಿಕಾದವ್ರು ಗೆದ್ರು. ಮತ್ತೆ ನಮ್ ಕ್ಯಾಪ್ಟನ್ ತೆಂಬ ಬೌಮಾ ಅವರು ಅವ್ರ ರೆಕಾರ್ಡ್ ನ ಉಳಿಸ್ಕೊಂಡಿದ್ದಾರೆ ಗುರು. ಅವರು ಕ್ಯಾಪ್ಟನ್ ಆದ್ಮೇಲೆ ಒಂದೇ ಒಂದು ಟೆಸ್ಟ್ ಮ್ಯಾಚ್ ಸೋತಿಲ್ಲ ಗುರು. ಇದು ತೆಂಬ ಬೌಮಾ ಅವರ ಕೇಪಬಿಲಿಟಿ, ಜಾನ್ ಬನೇಕಾ ಡಾನ್ ರವರ ಕೇಪಬಿಲಿಟಿ ಅಂತಾನೆ ಹೇಳ್ಬೋದು. ನಮ್ ಬೌಮಾ ಅವ್ರು ಔಟ್ ಆಗಿದ ತಕ್ಷಣ ಸ್ಟಬ್ಸ್ ಅವ್ರು ಸಹ ಸ್ವಲ್ಪ ಬೇಗ ಔಟ್ ಆಗ್ತಾರೆ. ಕೊನೆಯಲ್ಲಿ ನಮ್ಮ ವೆರಿಯನ್ ಅವರು ಔಟ್ ಆಗಿರ್ತಾರೆ ಗುರು. ಪಾಪ ಅಂಪೈರ್ ಔಟ್ ಕೊಡಲ್ಲ, ನಮ್ಮ ಆಸ್ಟ್ರೇಲಿಯಾದವ್ರ ಹತ್ರ ರಿವ್ಯೂ ಇರಲ್ಲ. ಒಂದೊಂದು ರಿವ್ಯೂನ ಸುಮ್ನೆ ತಗೋತಾರೆ ಗುರು, ಅದೃಷ್ಟ ಲಕ್ನ ಟೆಸ್ಟ್ ಮಾಡೋಣ ಅಂತ. ಬಟ್ ಅವೆಲ್ಲ ವರ್ಕೌಟ್ ಆಗ್ಲಿಲ್ಲ ಗುರು. ಸರಿನಾ, ಆರಾಮ್ಸಾಗಿ ಮ್ಯಾಚ್ ಗೆಲ್ತಾರೆ. ಕೊನೆಯಲ್ಲಿ ನಮ್ ಸೌತ್ ಆಫ್ರಿಕಾದವರು ಅವ್ರು ಒಂಥರ ಇವತ್ತು ಫುಲ್ಲು ಸೌತ್ ಆಫ್ರಿಕಾದಲ್ಲಿ ಫುಲ್ಲು ಖುಷಿ, ಆ ಪಾರ್ಟಿ ನಡೀತಿರೋ ಸೌತ್ ಆಫ್ರಿಕಾದಲ್ಲಿ ಅಂತಾನೆ ಹೇಳ್ಬೋದು. ಅದ್ರಗಿಂತ ಅವರು ಇಂಡಿಯಾದವ್ರಿಗೆ ಜಾಸ್ತಿ ಖುಷಿ ಆಗಿರತ್ತೆ ಸೌತ್ ಆಫ್ರಿಕಾದವರು ಗೆದ್ದಿದ್ದು ಅಂತ ಗೈಸ್. ಆಮೇಲೆ ಗುರು ನಮ್ ಸ್ಟಾರ್ಕ್ ಅವ್ರು ಮತ್ತೆ 3 ವಿಕೆಟ್ ತೆಗಿತಾರೆ. ಆಮೇಲೆ ನಮ್ಮ ಆಸ್ಟ್ರೇಲಿಯಾದ ಬೌಲಿಂಗ್ ಬಗ್ಗೆ ಮಾತಾಡಿದಾರೆ, ಸ್ಟಾರ್ಕ್ ಅವ್ರು ಒಂದು 3 ವಿಕೆಟ್, ಜೋಸ್ ಹೇಜಲ್ವುಡ್ ಅವ್ರು ಒಂದು, ಪ್ಯಾಟ್ ಕಮಿನ್ಸ್ ಅವ್ರು ಒಂದು. ಬಟ್ ಅದೇನು ವಿನ್ನಿಂಗ್ ಕಾಸ್ ಅಲ್ಲಿ ಬರ್ಲಿಲ್ಲ, ಅದೇನಷ್ಟು ಮ್ಯಾಟ್ರ್ ಆಗಲ್ಲ. ಬಟ್ ಗುರು ಕೊನೆಯಲ್ಲಿ ತನಕನೂ ಆಸ್ಟ್ರೇಲಿಯಾದವ್ರ ಒಂಥರ ಮ್ಯಾಚ್ ನ ಬಿಡ್ಕೊಟ್ರು ಅನ್ನೋ ರೇಂಜ್ ಕಾಣ್ತಿಲ್ಲ. ಕ್ಲೂಲೆಸ್ ಆಗಿ ಕಂಡ್ರು ಒಂದ್ ಸ್ವಲ್ಪ ಹೊತ್ತು ಪ್ಯಾಟ್ ಕಮಿನ್ಸ್ ಅವರು. ಬಟ್ ಕೊನೆಯಲ್ಲಿ ನಗಾಡ್ಕೊಂಡೇ ಇದ್ರು. ಅವ್ರು ಕೊನೆಯಲ್ಲಿ ಸೋಲ್ತೀನಿ ಅಂತ ಗೊತ್ತಾದಾಗ್ಲೂ ಆರಾಮ್ಸಾಗೆ ಇದ್ರು ಗುರು. ಈ ಒಂದು ಮ್ಯಾಚ್ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಕಾಮೆಂಟ್ ಮಾಡಿ ನೋಡಿ ಗುರು. ಈ ವರ್ಷ ಒಂಥರ ಎಲ್ಲ ಅನ್ಎಕ್ಸ್ಪೆಕ್ಟೆಡ್ ತರಾನೇ ಆಗ್ತಿದೆ. RCB ಅವ್ರು ಕಪ್ ಗೆದ್ರು, ಮತ್ತೆ ನಮ್ ಸೌತ್ ಆಫ್ರಿಕಾದವರು ಸಹ ಕಪ್ ಗೆದ್ರು. ನಮ್ಮ AB de Villiers ಅಂತೂ ಫುಲ್ಲು ಖುಷಿ ಆಗ್ಬಿಟ್ಟಿರ್ತಾರೆ. ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೆ ಅನಿಸ್ತಂಗೆ ಕಾಮೆಂಟ್ ಮಾಡ್ರಪ್ಪ, ಜೊತೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಗೈಸ್. ಜೈ ಹಿಂದ್, ವಂದೇ ಮಾತರಂ.